Fine fine Sanjay Yadav ಅವರೇ, ಈಗ ಸಂಕೇತ್ ಸರ್ ಅದನ್ನೇ ಹೇಳ್ತಾ ಇದ್ರು, ಇಲ್ಲಿ ಎರಡು ಕಡೆ ವಾದವೂ ಸರಿಯಾಗಿದೆ, ಅನ್ನೆಸರಿ ಪ್ಯಾನಿಕ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ. ಫಾರ್ ಎಕ್ಸಾಂಪಲ್, ಒಂದು ರಾಜ್ಯದ ಮುಖ್ಯಮಂತ್ರಿಯ ಮಗನೋ ಮೊಮ್ಮಗನೋ ಮೊಮ್ಮಗಳೋ ಈ ಥರ ಯಾರಿಗೋ ಒಂದು ಜಮೀನು ಕೊಟ್ಟಿರ್ತಾರೆ, ಆ ಜಮೀನಲ್ಲಿ ಅವ್ರಿಗೊಂದು ಸೈಟ್ ಬಂದಿರುತ್ತೆ, ಆ ಸೈಟು ಹೆಚ್ಚಿನ ಬೆಲೆ ಬಾಳ್ತಕ್ಕಂಥ ಜಾಗದಲ್ಲಿ ಸಿಕ್ಕಿಬಿಟ್ಟಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇಲ್ಲಿ ತಪ್ಪು ನಡೆದು ಬಿಟ್ಟಿದೆ, ಪ್ರಭಾವ ಬೀರ್ಬಿಟ್ಟಿದ್ದಾರೆ ಅಂದರೆ ಅದೊಂದು ಕತೆ. ಅವರು ಮುಖ್ಯಮಂತ್ರಿನೇ ಆಗಿದ್ದಾಗ, ಮುಖ್ಯಮಂತ್ರಿನೇ ಆಗಿರದೇ ಇದ್ದಾಗ, ಬೇರೊಬ್ಬರು ಮುಖ್ಯಮಂತ್ರಿ ಆಗಿದ್ದಾಗ ನಿವೇಶನಗಳು ಬಂದಿದ್ರೆ ಯಾರನ್ನು ಆವಾಗ ಪ್ರಾಸಿಕ್ಯೂಟ್ ಮಾಡಬೇಕಾಗತ್ತೆ ಅಂತ.
ಅದೇ ಈಗ ನೀವು ಒಂದು ನರೇಟಿವ್ ಬಗ್ಗೆ ಮಾತಾಡ್ತಾ ಇದ್ರಿ ನೀವು ಸಂಕೇತ್ ಸರ್.
ಕರೆಕ್ಟ್. ಹ್ಞೂ ಹ್ಞೂ
ಈಗ ಇರ್ತಕ್ಕಂಥದ್ದು ಅಷ್ಟೇ.
ಹ್ಞೂ
ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಹೇಳಿ ಕಂಪ್ಲೇಂಟ್ಗಳು ಬಂದಿದೆ, ಮತ್ತೆ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ.
ಹ್ಞೂ
ಇಲ್ಲಿ ಉದ್ಭವ ಆಗುವಂತ ವಿಷಯ ಮೇನ್ ಇಷ್ಟೇನೆ.
ಹ್ಞೂ
ಈಗ ನಾಳಿನ ದಿನ ಈಗ ಈಗ ನನ್ನ ಪ್ರಕಾರ ಈಗ ಅಬ್ರಹಂ ಅವರಾಗ್ಲಿ ಅಥವಾ ಬೇರೆಯವರಾಗ್ಲಿ ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ ಮುಖ್ಯಮಂತ್ರಿ ಪ್ರಭಾವ ಬಳಸ್ಕೊಂಡು ಅಥವಾ ಇವರು ಗಣ್ಯ ವ್ಯಕ್ತಿಯಾಗಿದ್ದಾರೆ, ಇವ್ರು ಪ್ರಭಾವ ಬಳಸ್ಕೊಂಡು ಸೈಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಈ ತನಕ ಬಹಿರಂಗವಾಗಿರಂತ ಯಾವುದೇ ದಾಖಲೆ ದಾಖಲೆಗಳಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಡೈರೆಕ್ಟ್ ಏನೂ ಇಲ್ಲ.
ಹ್ಞೂ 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 ಹ್ಞೂ
ಸೊ ಈಗ ಏನಾಗ್ತದೆ, ಈಗ ವಿರೋಧ ಪಕ್ಷಗಳಿಗಾಗ್ಲಿ ಅಥವಾ ಬೇರೆಯವ್ರಿಗಾಗ್ಲಿ ಒಂದು ಆಹಾರ ಬೇಕು.
ಹ್ಞೂ ಹ್ಞೂ
ನೀವು ಹೇಳ್ದಂಗೆ ಈಗ ಒಂದೇ ಈಗ ರಾಜ್ಯಪಾಲ ಪ್ರಾಸಿಕ್ಯೂಷನ್ ಕೊಟ್ಟಿದ್ದೇ ಆಗ್ಲಿ, ನಾಳೆ ಅವ್ರು ಎಫ್ ಐ ಆರ್ ಮಾಡ್ತಾರೋ ಇಲ್ಲೋ ನಮಗ್ ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ
ಯಾಕಂದ್ರೆ ಕಂಪ್ಲೇಂಟ್ ನರೇಟಿವ್ ನೋಡಿದ್ರೆ ಎಲ್ಲಾ ಸೆಕ್ಷನ್ಗಳು ಕಲ್ಔಟ್ ಮಾಡಿದ್ದಾರೆ, ಮತ್ತೆ ಎಲ್ಲ ಮ್ಯಾಕ್ಸಿಮಮ್ ಹೇಳ್ತಾ ಆ ದೂರಲ್ಲಿ ದೂರುಗಳಲ್ಲಿ ಇರ್ತಕ್ಕಂಥದ್ದು ಈ ರೀತಿ ಸೈಟ್ ಕೊಟ್ಟಿದ್ದಾರೆ ವಯೋಲೇಷನ್ ಆಫ್ ಮುಡಾ ಪ್ರಾವಿಷನ್ಸ್ ಪ್ರಕಾರ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಪ್ರಾವಿಷನ್ಸ್ ಪ್ರಕಾರ ಇದೆ, ಅದೆರಡನೇ ವಿಚಾರ.
ಹ್ಞೂ
ಈಗ ಇರ್ತಕ್ಕಂಥದ್ದು ಇದೆ. ಈಗ ಒಂದು ಪ್ರಾಸಿಕ್ಯೂಷನ್ ಚಾಲೆಂಜ್ ಮಾಡ್ತ ಕ್ಯಾಬಿನೆಟ್ ಚಾಲೆಂಜ್ ಮಾಡಿರ್ತಕ್ಕಂಥದ್ದು, ಇದನ್ನ ರಾಜ್ಯಪಾಲರಿಗೆ ಮತ್ತೆ ರಿಕ್ವೆಸ್ಟ್ ಮಾಡಿರ್ತಕ್ಕಂಥದ್ದು ಈ ಸನ್ನಿವೇಶದಲ್ಲಿ ಈಗ ಸ್ಯಾಂಕ್ಷನ್ ಕೊಟ್ಟಿದ್ದೇ ಆಗಲ್ಲಿ ಅಥವಾ ನಾಳೆ ನಾಳಿನ ದಿನ ಎಫ್ ಐ ಆರ್ ಆದಲ್ಲಿ ನೈತಿಕತೆ ಮೇಲೆ ನೀವು ರಿಸೈನ್ ಮಾಡಿ ಅಂತ ಕೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಈ ಒಂದು ಟೆಕ್ನಿಕಲ್ ಇಶ್ಯೂನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ, ಇದು ತಪ್ಪು.
ಹ್ಞೂ
ಈ ಕಾರಣಕ್ಕೋಸ್ಕರ ಕ್ಯಾಬಿನೆಟ್ ಏನ್ ಗವರ್ನರ್ನ ಅಡ್ವೈಸ್ ಮಾಡ್ಬೇಕು ಕಾನೂನು ಅಡಿಯಲ್ಲಿ ಅದನ್ನ ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಅಂತ ನನ್.
Okay okay thank you Sanjay Yadav ಅವರೇ, thank you Sanketh Henagi sir. ನೋಡೋಣ ಈ ಒಂದು ಬೆಳವಣಿಗೆ. ಒಂದು ಪಾಯಿಂಟ್ ಇದೆ, ಹೇಳ್ಬಿಡಿ ಹೇಳ್ಬಿಡಿ ಸಂಕೇತ್ ಸರ್.
ಈಗ ಯಡಿಯೂರಪ್ಪನವ್ರಿಗೆ ಸಂಬಂಧಪಟ್ಟಂಗ ಕೂಡ ತನಿಖೆ ಆಗ್ಬೇಕು ಅಥವಾ ಸ್ಯಾಂಕ್ಷನ್ ಸ್ಯಾಂಕ್ಷನ್ ಟು ಪ್ರಾಸಿಕ್ಯೂಟ್ ಕೊಡಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಆ ಕೇಸ್ನಲ್ಲಿ ಏನಿತ್ತು ಅಂದ್ರೆ ಆರೋಪ ನೇರವಾಗಿ ಯಡಿಯೂರಪ್ಪನವರ ಆಫೀಸು ಅಥವಾ ಯಡಿಯೂರಪ್ಪನವರ ಸಿಗ್ನೇಚರ್ ಅದರಲ್ಲಿ ಬಂದಿತ್ತು ಆ ಡಿ ನೋಟಿಫಿಕೇಶನ್ ದಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರ ಪಾತ್ರ ನೇರವಾಗಿದ್ದಿರೋದ್ರಿಂದ ಅದು ಸ್ಯಾಂಕ್ಷನ್ ಕೊಡ್ಬೇಕಾಯ್ತು.
ಓಕೆ
ಇದ್ರಲ್ಲಿ ಆ ತರ ಇಲ್ಲ. ಈ ಪ್ರಸ್ತುತ ಪ್ರಕರಣದಲ್ಲಿ ನೇರ ನೇರ ಅಧಿಕಾರ ದುರ್ಬಳಕೆ ಅನ್ನೋದಕ್ಕೆ ಇವ್ರ ಅಧಿಕಾರದಲ್ಲಿ ಇರ್ಲಿಲ್ಲ ಅಥವಾ ಇವ್ರ ಹೆಸರಿಗೆ he is not a notified ಖಾತೆದಾರ.
ಹ್ಞೂ ಓಕೆ ಹ್ಞೂ ಹ್ಞೂ
ಹಾಗಾಗಿ ಇವರು ಇಷ್ಟೊಂದು ತಲ್ಲಣಗೊಳ್ಳೋದು ಅವಶ್ಯಕತೆ ಇರ್ಲಿಲ್ಲ.
ಹ್ಞೂ
ನೆರೆಟಿವ್ ಸೆಟ್ ಮಾಡೋದಕ್ಕೆ ಇದನ್ನ ಮಾಡಿರ್ಬೋದು ಅಂತ ನನಗನ್ಸುತ್ತೆ.
ಸರ್, ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಒಂದು ಎರಡು ಮೂರು ಪ್ರಶ್ನೆ ಹಾಗೆ ಉಳ್ಕೊಳ್ತಾ, ಅದಕ್ಕೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಕೇತ್ ಸರ್, ನನ್ನ ಪ್ರಶ್ನೆ ಇಷ್ಟೇ, ಇಲ್ಲಿ ಈ ಪ್ರಭಾವ ಅನ್ನೋ ಒಂದು ವಿಚಾರವನ್ನು ಕಾನೂನು ಭಾಷೆಯಲ್ಲಿ ಹೇಗೆ ನಾವು ಡಿಫೈನ್ ಮಾಡೋದು ಅದನ್ನು?
ಹ್ಮ್
ಇಂಥವರು ಇಂಥ ಪ್ರಭಾವ ಬೀರಿನೇ ಇಷ್ಟು ಆಸ್ತಿ ಮಾಡ್ಕೊಂಡಿದ್ದಾರೆ. ಇದು ಕುಮಾರಸ್ವಾಮಿ ಅವ್ರಿಗೂ ಅಪ್ಲೈ ಆಗಬೇಕು, ಯಡಿಯೂರಪ್ಪನವ್ರಿಗೂ ಅಪ್ಲೈ ಆಗಬೇಕು, ಎಲ್ರಿಗೂ ಅಪ್ಲೈ ಆಗುತ್ತಾ ಇದರಲ್ಲಿ? ಅಥವಾ ಅಧಿಕಾರದಲ್ಲಿ ಇದ್ದವ್ರಿಗೆ ಅದೇನೋ ಹೇಳ್ತಾರಲ್ಲ, ಗುಂಡಿಗೆ ಬಿದ್ದವ್ರಿಗೆ ಒಂದು ತೋಳ ಹಳ್ಳಕ್ಕೆ ಬಿದ್ದರೆ ಆಳಗೊಂದೇಟು ಅಂತ ಹೇಳಿ ಆ ಟರ್ಮ್ ಬಂದ್ಬಿಡುತ್ತಾ ಇಲ್ಲಿ ಹೇಗೆ ಅಂತ?
ಈ ಪ್ರಭಾವ ಅನ್ನೋ ಶಬ್ದ ಏನಿದೆ ಅಲ್ಲ, ಬಹಳ ದೊಡ್ಡದು ಶಬ್ದ.
ಓಕೆ.
ಪ್ರಭಾವವನ್ನು ಯಾರು ಯಾವ ರೀತಿ ಯಾವ್ಯಾವ ತರ ಅದನ್ನ ಉಪಯೋಗಿಸ್ತಾರೆ ಅಂತ ನೇರವಾಗಿ ಆಗಿರ್ಬೋದು ಅಥವಾ ಪರ ಪ್ರತ್ಯಕ್ಷ ಆಗಿರ್ಬೋದು, ಪರೋಕ್ಷ ಆಗಿರ್ಬೋದು, ಅಥವಾ ಅವರು ಬೇರೆ ಸರ್ಕಾರ ಇದ್ರೂ ಕೂಡ ಅವ್ರನ್ನ ಉಪಯೋಗ ಮಾಡ್ಕೊಳ್ಳೋದಾಗ್ಲಿ ಅದೆಲ್ಲ ಇರ್ಬೋದು, ಯಾವ ತರನೂ ಆಗ್ಬೋದು.
ಹ್ಞೂ ಹ್ಞೂ ಓಕೆ.
ಪ್ರಭಾವ ಅನ್ನೋ ಶಬ್ದಕ್ಕೆ ನೀವು ಅರ್ಥ ಹುಡುಕೊಂಡು ಹೋದ್ರೆ ಅದ್ರ ವಿಶ್ಲೇಷಣೆ ಬಹಳ ದೀರ್ಘಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಈಗ ಪ್ರಭಾವ ಬಳಸಿದ್ರು ಅಂತ ಅನ್ಬೇಕಾಯ್ತು ಅಂತಂದ್ರೆ ಆ ಟೈಮ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಅಥವಾ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದವರು ಅಥವಾ ಸರ್ಕಾರ ಇದ್ದದ್ದು ಬಿಜೆಪಿ ಅಂತಂದ್ರೆ ಪ್ರಭಾವ ಯಾರ ಮೇಲೆ ಬೀರಿದ್ರು?
ಹ್ಞೂ ಹ್ಞೂ
ಬಿಜೆಪಿ ಅವ್ರ ಮೇಲೆ, ಬಿಜೆಪಿ ಚುನಾವತಿ ಚುನಾವಣಾ ಚುನಾಯಿತ ಪ್ರತಿನಿಧಿಗಳ ಮೇಲ, ಚುನಾಯಿತ ಮುಖ್ಯಮಂತ್ರಿಗಳ ಮೇಲ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಮೇಲ.
ಓಕೆ. ಹ್ಞೂ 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 ಹ್ಞೂ
ಹಾಗಾಗಿ ಇವನ್ನೆಲ್ಲ ನೀವು ಉತ್ತರ ಹುಡುಕೊಂಡು ಹೋದ್ರೆ ಅದು ಈ ನಾವೇನ್ ಹೇಳ್ತೀವಿ, ಜಾಲ ಬಹಳ ದೊಡ್ಡದಿದೆ ಅದು.
ಓಕೆ. ಹ್ಞೂ ಓಕೆ.
ಅದರಲ್ಲಿ ಅದು ಡಿಟೇಲ್ ಆಗಿ ಇನ್ವೆಸ್ಟಿಗೇಷನ್ ಆಗೋದು ಯಾರಿಗೂ ಬೇಡ.
ಕರೆಕ್ಟ್.
ಡಿಟೇಲ್ ಆಗಿ ಇನ್ವೆಸ್ಟಿಗೇಷನ್ ಆಯ್ತು ಅಂತಂದ್ರೆ ಆ ಜೇಡ್ರ ಬಲೆಯಲ್ಲಿ ಬಿಜೆಪಿನೂ ಸಿಗುತ್ತೆ, ಆ ನಂತರ ಕಾಂಗ್ರೆಸ್ ಸಿಗುತ್ತೆ.
ಹ್ಞೂ ಹ್ಞೂ
ಎಲ್ಲರಿಗೂ ಇನ್ವೆಸ್ಟಿಗೇಷನ್ ಆಗೋದು ಬೇಡ. ಸುಮ್ನೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಅದಕ್ಕೆ ಇಬ್ರಿಗೂ ಬೇಕಾಗಿರೋದು ಅಷ್ಟೇ
ಹ್ಞೂ ಓಕೆ. ಪೊಲಿಟಿಕಲ್ ಮೈಲೇಜ್ ಒಂದು ಸಿಗಬೇಕಲ್ಲಿ.
ಅಷ್ಟೇ ಅಷ್ಟೇ.
Okay okay thank you thank you Sanketh Henagi ಅವರೇ, thank you Sanjay Yadav ಅವರೇ. ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ. Thank you.